ವಿಜಯಕಾಂತ್ ಅವರ ಧೋರಣೆಯಂತೆ ಸ್ವಯಂ ಸೇವಕ ಪಡೆಯನ್ನ ಸ್ಥಾಪಿಸುವ ಬೇಡಿಕೆ ಶಿವಭಕ್ತ ಸೇನೆಯ ಸ್ಥಾಪಕ ಶಿವಕುಮಾರ್. ಶಿವಭಕ್ತ ಸೇನೆ ಆಧ್ಯಾತ್ಮಿಕ ಭಕ್ತ ಟ್ರಸ್ಟ್ನ ಸ್ಥಾಪಕ ಶಿವಕುಮಾರ್ ಅವರು ಜನರ ಭದ್ರತೆಗಾಗಿ ದಿವಂಗತ ನಟ ಮತ್ತು ರಾಜಕಾರಣಿ ವಿಜಯಕಾಂತ್ ಅವರ ಧೋರಣೆಯಂತೆ ಸ್ವಯಂ ಸೇವಕ ಪಡೆಯನ್ನ ಸ್ಥಾಪಿಸುವ ಬೇಡಿಕೆ ಮಾಡಿದ್ದಾರೆ. ಶಿವಕುಮಾರ್ ಅವರು ಶಿವಭಕ್ತ ಸೇನೆ ರಘುತಾರಿವು ಟ್ರಸ್ಟ್ ಅನ್ನ ಸ್ಥಾಪಿಸಿ ಶಿವ ಮಂದಿರಗಳ ಏಕೀಕರಣದ ಕಾರ್ಯವನ್ನ ಕೈಗೆತ್ತಿಕೊಂಡಿದ್ದಾರೆ. ಅವರು ಇಂದು ತೇನಿ ಜಿಲ್ಲೆಯ ಲೋವರ್ ಕ್ಯಾಂಪ್ನಲ್ಲಿ ಪೆರಿಯಾರ್ ಅಣೆಕಟ್ಟಿನ ನಿರ್ಮಾತೃ ಕನ್ನನ್ ಜಾನ್ ಪೆನ್ನಿಕು ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪತ್ರಕರ್ತರೊಂದಿಗೆ ಮಾತನಾಡಿದರು. ಕರೂರಿನಲ್ಲಿ ಸಂಭವಿಸಿದ ದುರ್ಘಟನೆಯ ಕುರಿತು ಅವರು ಪ್ರತಿಕ್ರಿಯಿಸಿ, ದುರ್ಘಟನೆಯ ಜವಾಬ್ದಾರಿ ತಪ್ಪಿಸಿಕೊಳ್ಳಬಾರದು, ಎರಡು ಗುಂಪಿನ ಮುಖಂಡರು ಜವಾಬ್ದಾರಿ ಸ್ವೀಕರಿಸಬೇಕು ಎಂದು ಹೇಳಿದರು.
சும்மா ஏறுங்க, ஏறுங்க, அதுல ஏறுங்க, இதுல ஏறுங்க. ஒரு ஆள். இல்ல, அப்படியே இருக்கு, அப்படியே இருக்கு. இல்ல இல்ல இல்ல, ஒண்ணும் பிரச்சனை இல்லை.
இல்லை, இதை மட்டும் தொடாம வச்சுக்கோங்க.
இந்த இந்த- இந்த பிரச்சனை முடியுது, இது முடியுது.
சார், நீங்கள் மாறிங்க சார். சார், நீங்கள்.
இது இது மாதிரி. சார், நேரா நேரா.
ஒரு இங்கிட்டு பாருங்க, இந்த பக்கம் பாருங்க.